ಫ್ರೋಜನ್ ಶೋಲ್ಡರ್, ಭುಜ ಬಿಗಿತ ಅಥವಾ ಭುಜ ನೋವು ಮೂರು ನಾಲ್ಕು ತಿಂಗಳಾಯಿತು, ಆದರೆ ಸಹ ಈ ಭುಜ ನೋವು ಕಡಿಮೆ ಆಗ್ತಾ ಇಲ್ಲ. ರಾತ್ರಿ ಆ ಸೈಡ್ ಮಲ್ಕೊಂಡ್ರೆ ನೋವಿನಿಂದಾಗಿ ಎಚ್ಚರ ಆಗ್ತಾ ಇದೆ. ಈಗ ಮೂರ್ನಾಲ್ಕು ತಿಂಗಳ ಆಯಿತು ನೋವು ಸ್ಟಾರ್ಟ್ ಆಗಿ, ಆದರೆ ಕೈ ಏನೇ ಮಾಡಿದ್ರೂ ಸಹ ಮೇಲೆ ಹೋಗ್ತಾ ಇಲ್ಲ, ತಲೆ ಬಾಚ್ಕೊಳಕ್ಕಾಗ್ತಾ ಇಲ್ಲ, ತಲೆ ಸ್ನಾನ ಮಾಡೋಕ್ಕಾಗ್ತಾ ಇಲ್ಲ, ಇನ್ನು ಈ ಕಡೆ ಹಿಂದ್ಗಡೆ ಕೈ ಹೋಗ್ತಾ ಇಲ್ಲ, ಬ್ಯಾಕ್ ಪಾಕೆಟ್ ಪಾಕೆಟಲ್ಲಿ ಪರ್ಸನ್ನ ಇಡೋಕ್ಕಾಗ್ತಾ ಇಲ್ಲ. ಹೀಗೆ ತುಂಬ ಹಲವಾರು ದಿನಗಳಿಂದ ಈ ಭುಜ ನೋವು ಏನೇ ಆದರೂ ಕಡಿಮೆ ಆಗ್ತಾ ಇಲ್ಲ. ಈಗ ಭುಜದಲ್ಲಿ ಸ್ಟಿಫ್ನೆಸ್ ಅಂದರೆ ತುಂಬ ಅದು ಹಾರ್ಡ್ ಆಗಿದೆ, ಸ್ಟಿಫ್ ಆಗಿದೆ. ಹಾಗಿದ್ರೆ ಇದೆಲ್ಲದೂ ಸಹ ಫ್ರೋಜನ್ ಶೋಲ್ಡರ್ ಅಥವಾ ಭುಜ ಬಿಗಿತದ ಗುಣಲಕ್ಷಣಗಳು. ಈ ಫ್ರೋಜನ್ ಶೋಲ್ಡರ್ ಅಥವಾ ಭುಜ ಬಿಗಿತ ಅಂದರೆ ಏನು? ಇದನ್ನು ಮೊದಲ ಹಂತದಲ್ಲೇ ಗುರುತಿಸಿ ಟ್ರೀಟ್ಮೆಂಟ್ ಕೊಡೋದು ಯಾಕೆ ಮುಖ್ಯ? ಇದಕ್ಕೆ ಯಾವ ಯಾವ ಟ್ರೀಟ್ಮೆಂಟ್ಗಳಿವೆ ಮತ್ತು ಇದು ಕಡಿಮೆ ಆಗೋಕ್ಕೆ ಎಷ್ಟು ಸಮಯ ಬೇಕು? ಇದೆಲ್ಲದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಈ ನಮ್ಮ ಶೋಲ್ಡರ್ ಜಾಯಿಂಟ್ ಏನಿದೆ ಅದು ಮೋಸ್ಟ್ ಮೊಬೈಲ್ ಮತ್ತು ಲೀಸ್ಟ್ ಸ್ಟೇಬಲ್ ಅಂತ ಹೇಳ್ತೀವಿ. ಅಂದರೆ ನಾವು ಅದನ್ನು ಯಾವ ಡೈರೆಕ್ಷನಲ್ಲಿ ಬೇಕಾದರೂ ಅದನ್ನು ನಾವು ಮೂವ್ಮೆಂಟ್ ಮಾಡ್ಬೋದು. ಆದರೆ ಅದಕ್ಕೆ ಸ್ಥಿರತೆ ಏನಿದೆ, ಅದು ಏನು ಸ್ಟೆಬಿಲಿಟಿ ಏನಿದೆ ಅದು ತುಂಬ ಕಡಿಮೆ. ಅದು ಬೇಗ ಅದ್ರ ಜ ಅಂದರೆ ಏನು ಜಾಯಿಂಟ್ ಪೊಸಿಷನಿಂದ ಹೊರಗೆ ಬರುವ ಚಾನ್ಸಸ್ ತುಂಬ ಜಾಸ್ತಿ. ಸೊ ಈ ಶೋಲ್ಡರ್ ಜಾಯಿಂಟ್ ಅನ್ನೋದು ಸೈನೋವಿಯಲ್ ಜಾಯಿಂಟ್, ಅಂದರೆ ಈ ಜಾಯಿಂಟ್ ಮಧ್ಯೆ ಒಂದು ಸೈನೋವಿಯಲ್ ಫ್ಲೂಯಿಡ್ ಅಂತ ಇದೆ. ನಾವು ನಾರ್ಮಲಿ ಹೇ ಅಂದರೆ ಎಣ್ಣೆ ಇದೆ ಅಂತ ಹೇಳ್ತೀವಲ್ಲ, ಆ ಸೈನೋವಿಯಲ್ ಫ್ಲೂಯಿಡ್ ಅನ್ನೋದಿದೆ. ಸೊ ಮತ್ತೆ ಈ ಜಾಯಿಂಟನ್ನು ಒಂದು ಕ್ಯಾಪ್ಸುಲ್ ಅನ್ನೋದು ಕವರ್ ಮಾಡಿದೆ, ಅದೊಂದು ಹೊರ ಪದರ ಅದು ಕವರ್ ಮಾಡಿಕೊಂಡಿದೆ. ಸೊ ಈ ಸೈನೋವಿಯಲ್ ಲೈನಿಂಗ್ ಏನಿದೆ ಮತ್ತು ಈ ಕ್ಯಾಪ್ಸುಲ್ ಏನಿದೆ ಅದೆರಡು ಮೇನ್ ಆಗಿ ಈ ಫ್ರೋಸನ್ ಶೋಲ್ಡರಲ್ಲಿ ಎಫೆಕ್ಟ್ ಆಗುತ್ತೆ. ಏನಾಗುತ್ತೆ ಅಂದರೆ ಈ ಸೈನೋವಿಯಲ್ ಲೈನಿಂಗ್ ಏನಿದೆ ಅದರಲ್ಲಿ ಸಣ್ಣ ಸಣ್ಣ ಗಾಯಗಳಾಗಿ ಇನ್ಫ್ಲಮೇಷನ್ ಆಗುತ್ತೆ, ಅಂದರೆ ಊದ್ಕೊಳ್ಳುತ್ತೆ. ಆಗ ನಿಮಗೆ ನೋವು ಸ್ಟಾರ್ಟ್ ಆಗೋದು. ನೆಕ್ಸ್ಟ್ ಈ ಕ್ಯಾಪ್ಸುಲ್ ಏನಿದೆ, ಏನು ಪದರ ಅದನ್ನು ಸುತ್ತಕೊಂಡಿದೆ, ಅದು ಯಾಕೆ ಬೇಕಂದರೆ ಅದು ನಿಮ್ಮ ಜಾಯಿಂಟ್ ಸ್ಟೆಬಿಲಿಟಿ ಆಲ್ರೆಡಿ ಅದು ಲೀಸ್ಟ್ ಸ್ಟೇಬಲ್, ಸ್ಥಿರ ಸ್ಥಿರತೆ ಆಲ್ರೆಡಿ ತುಂಬ ಕಡಿಮೆ ಇದೆ. ಆದರೆ ಇದು ನಿಮ್ಮ ಜಾಯಿಂಟ್ ಸ್ಟೆಬಿಲಿಟಿ ಮತ್ತು ನಿಮ್ಮ ಜಾಯಿಂಟನ್ನು ಹೇಗೆ ಬೇಕಾದರೂ ಮೂವ್ ಮಾಡೋಕ್ಕೆ ಬೇಕಾಗಿರುವ ಇಲಾಸ್ಟಿಸಿಟಿ, ಅಂದರೆ ಇದು ತುಂಬ ತಿನ್ನಾಗಿದೆ ಆಯಿತಾ. ಸೊ ನಿಮ್ಮ ನಿಮಗೆ ಯಾವ ಡೈರೆಕ್ಷನಲ್ಲಿ ಬೇಕಾದರೂ ಮೂವ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ ಮತ್ತು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಈ ಜಾಯಿಂಟ್ ಕ್ಯಾಪ್ಸುಲ್ ಏನಿದೆ, ಈ ಕ್ಯಾಪ್ಸುಲ್ ಈ ಫ್ರೋಜನ್ ಶೋಲ್ಡರಲ್ಲಿ ಏನಾಗುತ್ತೆ ಅಂದರೆ ಈ ಕ್ಯಾಪ್ಸುಲ್ ಏನಿದೆ ಅದು ಥಿಕ್ಕಾಗಿ ಬಿಡುತ್ತೆ. ಆಲ್ರೆಡಿ ಅದು ತುಂಬ ಸಪೂರ ಇದೆ, ಅದು ದಪ್ಪ ಆಗುತ್ತೆ. ಸೊ ಯಾಕೆ ದಪ್ಪ ಆಗುತ್ತೆ ಅಂದರೆ ಇನ್ಫ್ಲಮೇಷನ್ ಆಗಿದೆ. ಇನ್ಫ್ಲಮೇಷನ್ ಆಗಿ ಆ ಗಾಯ ಏನು ಸ್ಟಾರ್ಟ್ ಆಗಿದೆ, ಆ ಗಾಯವನ್ನು ಮಾಸಿ ಮಾಡೋಕ್ಕೆ ಕೆಲವೊಂದು ಸೆಲ್ ಸ್ಕಾರ್ ಟಿಶ್ಯೂಸ್ ಏನಿದೆ, ಟಿಶ್ಯೂಸ್ ಫಾರ್ಮೇಷನ್ ಆಗುತ್ತೆ. ಆದರೆ ಆ ಟಿಶ್ಯೂಸ್ ಏನು ಫಾರ್ಮೇಷನ್ ಆಗ್ತಾ ಇದೆ ನೋಡಿ, ಅದು ನಾರ್ಮಲ್ ಆಗಿರುವ ಟಿಶ್ಯೂಸ್ ಅಲ್ಲ, ಅದು ತುಂಬ ಹಾರ್ಡ್ ಇರುತ್ತೆ. ಸೊ ಈ ಟಿಶ್ಯೂಸ್ಗಳು ಅಲ್ಲಿ ಫಾರ್ಮೇಷನ್ ಆಗುತ್ತೆ. ಸೊ ಇದು ತುಂಬ ಟೈಟ್ ಆಗಿ ಬಿಡುತ್ತೆ. ಈ ಕ್ಯಾಪ್ಸುಲ್ ಏನಿದೆ ಅದು ತುಂಬ ಇಲಾಸ್ಟಿಕ್. ಫಾರ್ ಎಕ್ಸಾಂಪಲ್ ಒಂದು ರಬ್ಬರ್ ಬ್ಯಾಂಡ್ ಇದೆ ಅಂದರೆ ಅದು ರಬ್ಬರ್ ಬ್ಯಾಂಡನ್ನು ನಾವು ಹೇಗೆ ಬೇಕಾದರೂ ಹಿಗ್ಗಿಸ್ಬೋದಲ್ವಾ, ಸಪೂರ ರಬ್ಬರ್ ಬ್ಯಾಂಡ್. ಬಟ್ ಇದು ಈ ರಬ್ಬರ್ ಬ್ಯಾಂಡ್ ಏನಿದೆ ಅದು ದಪ್ಪ ಆಗಿದೆ. ಈ ಕ್ಯಾಪ್ಸುಲ್ ಏನಿದೆ ತುಂಬ ದಪ್ಪ ಆಗಿದೆ ಮತ್ತು ಅದರಲ್ಲಿ ಇಲಾಸ್ಟಿಸಿಟಿ ಏನಿದೆ ಅದು ಕಡಿಮೆ ಆಗಿದೆ. ಸೊ ನಿಮ್ಮ ಕೈ ಏನಿದೆ ಅದು ಈಗ ಮೇಲೆ ಹೋಗ್ತಾನೆ ಇಲ್ಲ. ಸೊ ಇನ್ಸೈಡ್ the joint ಏನಾಗುತ್ತೆ ಅಂದರೆ ನಿಮ್ಮ ಕ್ಯಾಪ್ಸುಲ್ ಏನಿದೆ ಅದು ದಪ್ಪ ಆಗುತ್ತೆ. ನಾವಿನ್ನು ಮೆಡಿಕಲ್ ಟರ್ಮ್ಸ್ ಇದನ್ನು ಅಡೆಸಿವ್ ಕ್ಯಾಪ್ಸುಲೈಟಿಸ್ ಅಂತ ಕೂಡ ಹೇಳ್ತೀವಿ. ಸೊ ಈ ಫ್ರೋಜನ್ ಶೋಲ್ಡರ್ ಬರೋಕೆ ಕಾರಣ ಏನು? ನಾರ್ಮಲಿ ಟೂ ಟೈಪ್ಸ್ ಇದೆ, ಒಂದು ಪ್ರೈಮರಿ, ಸೆಕೆಂಡರಿ ಅಂತ. ಪ್ರೈಮರಿ ಏನು? ಇಡಿಯೋಪತಿ, ಕಾರಣ ಗೊತ್ತಿಲ್ಲ, ಬರ್ಬೋದು, ಹೇಗೆ ಬೇಕಾದರೂ ಬರ್ಬೋದು. ಇನ್ನು ಸೆಕೆಂಡರಿ ಕಾಸ್ ಏನಿದೆ, ನಾರ್ಮಲಿ ನಮಗೆ ಏನು ಪೇಷಂಟ್ಸ್ ಬರ್ತಾರೆ ಅವರು ಯಾವಾಗ ಬರೋದಂದರೆ ಏನೋ ಮೊದಲು ಇಂಜುರಿ ಆಗಿತ್ತು, ಏನೋ ಭಾರ ಎತ್ತುವಾಗ ಏನೋ ಇಂಜುರಿ ಆಗಿದೆ, ಟ್ರೀಟ್ಮೆಂಟ್ ತಗೊಳ್ಳಿಲ್ಲ, ಅಥವಾ ಏನೋ ಶೋಲ್ಡರಲ್ಲಿ ಫ್ರ್ಯಾಕ್ಚರ್ ಆಗಿದೆ, ತುಂಬ ದಿನ ಅದನ್ನ ಕಾಸ್ಟಲ್ಲಿ ಇಟ್ಟಿದ್ದಾರೆ, ಅಥವಾ ತುಂಬ ದಿನ ನೀವು ಈ ಶೋಲ್ಡರ್ ಜಾಯಿಂಟನ್ನು ಮೂವ್ ಮಾಡಿಲ್ಲ, ಸೊ ಅದು ಇಮ್ಮೊಬಿಲೈಸ್, ಒಂದೇ ರೀತಿಯಾಗಿ ಕೈಯನ್ನು ಇಟ್ಕೊಂಡಿದ್ದೀರಾ, ಈಗ ಅದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಮತ್ತು ಏನೋ ಇಂಜುರಿ ಆಗಿತ್ತು, ಅದಕ್ಕೆ ನಿಮಗೆ ಸರ್ಜರಿ ಮಾಡಿದ್ದಾರೆ, ಸರ್ಜರಿ ಮಾಡಿ ಕೂಡ ನಿಮ್ಮ ಜಾಯಿಂಟ್ ಏನಿದೆ ಅದನ್ನು ನೀವು ಮೂವ್ ಮಾಡ್ತಾ ಇಲ್ಲ, ತುಂಬ ದಿನ ಎರಡು ಮೂರು ತಿಂಗಳ ಕಾಲ ಒಂದೇ ಜಾಗದಲ್ಲಿ ಇಟ್ಕೊಂಡು ಬಿಟ್ಟಿದ್ದೀರಾ, ಆಗ ಈ ಕಂಡೀಷನ್ ಅಂದರೆ ಫ್ರೋಸನ್ ಶೋಲ್ಡರ್ ಬರುವ ಚಾನ್ಸಸ್ ತುಂಬ ಜಾಸ್ತಿ. ನಿಮ್ಮ ಕೆಲಸ ಅಂದರೆ ನೀವು ತುಂಬ ಓವರ್ ಯೂಸ್ ಮಾಡ್ತಾ ಇದ್ದೀರಾ, ಶೋಲ್ಡರ್ ತುಂಬ ಬಳಸ್ತಾ ಇದ್ದೀರಾ, ಮೇನಾಗಿ ಭಾರ ಎತ್ತೋದು, ತುಂಬ ಭಾರ ಎತ್ತಾ ಇದ್ದೀರಾ, ನೋವಿದೆ ಆದರೂ ಕೂಡ ಭಾರ ಎತ್ತಾ ಇದ್ದೀರಾ, ಅದೇನಾಗುತ್ತೆ ಹಂತ ಹಂತವಾಗಿ ಇನ್ಫ್ಲಮೇಷನ್ ಆಗಿ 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 ಈ ಫ್ರೋಸನ್ ಶೋಲ್ಡರ್ ಡೆವಲಪ್ ಆಗುವ ಚಾನ್ಸಸ್ ಇದೆ. ಇನ್ನು ನೆಕ್ಸ್ಟು ಡಯಾಬಿಟಿಸ್. ನಾರ್ಮಲ್ ಆಗಿ ಇದು ಮೋಸ್ಟ್ ಆಫ್ the times ಯಾರು ಬರ್ತಾರೆ ಅವರು ಡಯಾಬಿಟಿಕ್ ಪೇಷಂಟ್ ಆಗಿರ್ತಾರೆ. ಸೊ ನಮ್ಮ ಬಾಡಿ ಇನ್ಫ್ಲಮೇಷನ್ ಏನಿದೆ, ಊತಕ್ಕೇನಿದೆ, ಅದಕ್ಕೆ ನಮ್ಮ ಬಾಡಿ ರಿಯಾಕ್ಟ್ ಆಗೋದು ಇನ್ ಡಯಾಬಿಟಿಸ್ ಪೇಷಂಟಲ್ಲಿ ಬೇರೆ ಥರ ರಿಯಾಕ್ಟ್ ಆಗುತ್ತೆ. ಸೊ ಇದು ಡಯಾಬಿಟಿಸ್ ಪೇಷಂಟಲ್ಲಿ ಸಹ ಕಾಣಿಸ್ ಕಾಣಿಸ್ಕೊಳ್ಬೋದು. ಇನ್ನು ಥೈರಾಯ್ಡ್ ಪ್ರಾಬ್ಲಮ್ಸ್, ಹೈಪರ್ ಥೈರಾಯ್ಡಿಸಮ್ ಇರ್ಬೋದು, ಹೈಪೋಥೈರಾಯ್ಡಿಸಮ್ ಇರ್ಬೋದು. ಸೊ ಈ ಥೈರಾಯ್ಡ್ ಪ್ರಾಬ್ಲಮ್ ಇರುವರಲ್ಲಿ ಕಾಣಿಸ್ಕೋಬೋದು.
ಇನ್ನು ಪಾರ್ಕಿನ್ಸನ್ಸ್, ಅದೊಂದು ನ್ಯೂರಾಲಜಿಕಲ್ ಕಂಡೀಷನ್ಸ್, ಅವರಲ್ಲಿ ಕಾಣಿಸ್ಕೊಳ್ಬೋದು. ಕಾರ್ಡಿಯೋವ್ಯಾಸ್ಕ್ಯುಲರ್ ಕಂಡೀಷನ್ಸ್ ಅಂದರೆ ಹಾರ್ಟ್ ತೊಂದರೆ ಇರುವವರಲ್ಲಿ ಇದು ಕಾಣಿಸ್ಕೋಬಹುದು. ಮತ್ತು ಇದು ನಾರ್ಮಲ್ ಆಗಿ ಕಾಣಿಸ್ಕೊಳ್ಳೋದು ನಲ್ವತ್ತರಿಂದ ಅರವತ್ತು ವಯಸ್ಕರಲ್ಲಿ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಮತ್ತು ಕಂಪ್ಯಾರಿಟಿವ್ಲಿ ಇದು ಹೆಂಗಸರಲ್ಲಿ ಜಾಸ್ತಿ, ಗಂಡಸರಿಗೆ ಹೋಲಿಸಿದ್ರೆ ಹೆಂಗಸರಲ್ಲಿ ಜಾಸ್ತಿ. ಯಾಕೆ ಅಂದರೆ ಹಾರ್ಮೋನಲ್ ಫ್ಲಕ್ಚುಯೇಷನ್ಸಿಂದ ಸಹ ಇದು ಅಫೆಕ್ಟ್ ಆಗ್ಬೋದು ನಮ್ಮ ಶೋಲ್ಡರ್ ಜಾಯಿಂಟ್. ಸೊ ಅದರಿಂದ ಸಹ ಬರ್ಬೋದು. ಇನ್ನು ಅಟೋಇಮ್ಯೂನ್ ಕಂಡೀಷನ್ಸ್ ಅಂದರೆ ರುಮಟೈಡ್ ಆರ್ಥ್ರೈಟಿಸ್ ಇರ್ಬೋದು, ಆಸ್ಟಿಯೋ ಆರ್ಥ್ರೈಟಿಸ್ ಇರ್ಬೋದು. ಅಟೋಇಮ್ಯೂನ್ ಕಂಡೀಷನ್ ಅಂದರೆ ನಮ್ಮ ಬಾಡಿಯಲ್ಲಿ ಏನು ರೋಗ ನಿರೋಧಕ ಶಕ್ತಿಗಳಿವೆ ಅವು ದೇಹದ ವಿರುದ್ಧವೇ ಹೋರಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಾರ್ಮಲಿ ಅದು ದೇಹದಿಂದ ಹೊರಗೆ ಬಂದಿರುವ ಏನು ಇನ್ಫೆಕ್ಷನ್ ಇರ್ಬೋದು ಅದರ ವಿರುದ್ಧ ಹೋರಾ ಹೋರಾಡಬೇಕಲ್ವ, ಆದರೆ ಇದು ನಮ್ಮ ಜಾಯಿಂಟ್ ವಿರುದ್ಧವೇ ಹೋರಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ರುಮಟೈಡ್ ಆರ್ಥ್ರೈಟಿಸಲ್ಲಿ ಇದು ಕಾಣಿಸ್ಕೋಬಹುದು. ಇನ್ನು ಸ್ಟ್ರೋಕ್ ಪೇಷಂಟ್ಸ್ಗಳಲ್ಲಿ ತು ನಾರ್ಮಲಿ ಅವರು ಜಾಯಿಂಟನ್ನು ತುಂಬ ದಿನಗಳ ಕಾಲ ಮೂವ್ ಮಾಡಿರಲ್ಲ, ಸೊ ಅದರಿಂದ ಸಹ ಇದು ಕಾಣಿಸ್ಕೋಬಹುದು. ಇನ್ನು ಬ್ರೆಸ್ಟ್ ಕಾರ್ಸಿನೋಮಾ ಅಂದರೆ ಸ್ತನ ಕ್ಯಾನ್ಸರ್ ಇರುವವರಲ್ಲಿ ಇದು ಸೆಕೆಂಡರಿ ಆಗಿ ಕಾಣಿಸ್ಕೋಬಹುದು. ಮತ್ತು ನಾರ್ಮಲಿ ಸೆಡೆಂಟರಿ ಲೈಫ್ ಸ್ಟೈಲ್ ಅಂದರೆ ನೀವು ಏನೂ ಮಾಡ್ತಾ ಇಲ್ಲ ಕೆಲಸ, ಮಲ್ಕೊಂಡಲ್ಲೇ ಇದ್ದೀರಾ, ತುಂಬ ಆ್ಯಕ್ಟಿವಿಟೀಸ್ ಕಡಿಮೆ, ಆಗ ಸಹ ಇದು ಕಾಣಿಸ್ಕೊಳ್ಳುವ ಚಾನ್ಸಸ್ ಉಂಟು. ಸೊ ಈ ಫ್ರೋಸನ್ ಶೋಲ್ಡರ್ ಏನಿದೆ ಇದು ಮೂರು ಸ್ಟೇಜಸ್ ಇದೆ, ಮೂರು ಹಂತಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಒಂದು ಫ್ರೀಸಿಂಗ್, ಎರಡು ಎರಡನೇದು ಫ್ರೋಸನ್ ಆ್ಯಂಡ್ ಮೂರನೇದಾಗಿ ರಿಕವರಿ ಸ್ಟೇಜ್ ಅಂತ. ಸೊ ಈ ಫ್ರೀಸಿಂಗ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಇದು ಆರಿಂದ ಒಂಬತ್ತು ತಿಂಗಳ ಕಾಲ ಇದು ನಿಮಗೆ ಕಾಣಿಸ್ಕೋಬಹುದು. ಸೊ ಈ ಫ್ರೀಸಿಂಗ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಮೇನ್ ಆಗಿ ನೋವು ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂದರೆ ನಿಮ್ಮದು ಸೈನೋವಿಯಲ್ ಲೈನಿಂಗ್ ಏನಿದೆ ಅಲ್ಲಿ ಇನ್ಫ್ಲಮೇಷನ್ ಆಗಿದೆ, ಊತ ಬಂದಿದೆ. ಸೊ ತುಂಬ ನೋವಿರುತ್ತೆ, ಶಾರ್ಪ್ ನೋವಿರುತ್ತೆ, ಕೈ ಮೇಲೆ ಎತ್ತುವಾಗ ನೋವು ಕಾಣಿಸ್ಕೊಳ್ಳುತ್ತೆ, ಈ ಸೈಡಲ್ಲೆಲ್ಲ ನೋವಿರುತ್ತೆ. ಮೇನ್ ಆಗಿ ರಾತ್ರಿ ರಾತ್ರಿ ಈ ಸೈಡಲ್ಲಿ ಮಲ್ಗೋಕ್ಕಾಗಲ್ಲ, ನೋವಿನಿಂದ ರಾತ್ರಿ ಎಚ್ಚರ ಆಗುತ್ತೆ. ಸೊ ಮೇನಾಗಿ ನೋವು ಕಾಣಿಸ್ಕೊಳ್ಳುತ್ತೆ. ಇನ್ನು ಏನೇ ಕೆಲಸ ಮಾಡುವಾಗ ಲಿಫ್ಟಿಂಗ್ ಇರ್ಬೋದು ಅಥವಾ ಯಾವುದೇ ಕೆಲಸ ಮಾಡುವಾಗ ನೋವು ತುಂಬ ಜಾಸ್ತಿ ಇರುತ್ತೆ. ನಿಮ್ಮ ಮೂಮೆಂಟ್ ಏನಿದೆ, ಹೀಗೆ ಮೇಲೆ ಎತ್ತುವಾಗ ನೋವು, ಹೀಗೆ ಕೈ ತಗೊಳ್ಳುವಾಗ ನೋವು, ನಿಮ್ಮ ಮೂಮೆಂಟ್ ಏನಿದೆ, ಮೂಮೆಂಟ್ ರೇಂಜ್ ಆಫ್ ಮೋಷನ್ ಏನಿದೆ, ನೀವು ಎಷ್ಟು ನಾರ್ಮಲಿ ಕೈ ಮೇಲೆ ಇಷ್ಟು ಮೇಲೆ ಹೋಗಬೇಕೋ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದು ರಾತ್ರಿ ಜಾಸ್ತಿ ಯಾಕೆ ಅಂದರೆ ಆ್ಯಂಟಿ ಇನ್ಫ್ಲಮೇಟರಿ ಹಾರ್ಮೋನ್ ಏನಿದೆ ಕಾರ್ಟಿಸೋಲ್, ಇದು ರಾತ್ರಿ ಕಡಿಮೆ ಇರುತ್ತೆ. ಸೊ ನಿಮಗೆ ರಾತ್ರಿ ನೋವು ಜಾಸ್ತಿ, ರಾತ್ರಿ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ. ಸೊ ರಾತ್ರಿ ನೋವು ಕಾಣಿಸ್ಕೊಳ್ಳೋದು ಜಾಸ್ತಿ. ಇನ್ನು ತುಂಬ ನೋವಿದ್ರೆ ಇದು ಕುತ್ತಿಗೆ ತನಕ ಹೋಗುತ್ತೆ, ಕೈ ಕೆಳಗೆ ತನಕ ಬರುತ್ತೆ, ಭುಜ ಹಿಂದ್ಗಡೆ ಸಹ ನೋವು ಕಾಣಿಸ್ಕೋಬೋದು. ಸೊ ಇದೆಲ್ಲದು ಸಹ ಫಸ್ಟ್ ಸ್ಟೇಜಲ್ಲಿ ನಿಮಗೆ ನಾರ್ಮಲಿ ಕಾಣಿಸ್ಕೊಳ್ಳೋದು. ಮತ್ತು ಫಸ್ಟ್ ಸ್ಟೇಜ್ನ ಹಂತ ಹಂತದಲ್ಲಿ ಫಸ್ಟ್ ಸ್ಟೇಜ್ ಏನಿದೆ, ಫಸ್ಟ್ ಸ್ಟೇಜ್ ಎಂಡ್ ಆಗುವಾಗ ಏನಾಗುತ್ತೆ ಅಂದರೆ ನಿಮ್ಮ ಭುಜದ ಏನು ಭುಜದ ರೇಂಜ್ ಆಫ್ ಮೋಷನ್ ಏನಿದೆ ಅದರದ್ದು ನೀವೇನು ಕೈ ಎತ್ತೀರಾ ಅಥವಾ ಕೈದು ಮೂಮೆಂಟ್ ಏನಿದೆ ಮೂಮೆಂಟ್ ಎಲ್ಲ ರಿಸ್ಟ್ರಿಕ್ಟ್ ಆಗ್ತಾ ಬರುತ್ತೆ. ಅಂದರೆ ಸ್ಟಿಫ್ ಆಗುತ್ತೆ, ತುಂಬ ಹಿಡ್ದಾಗ ಅನ್ಸುತ್ತೆ. ಏನು ಮಾಡಿದ್ರೆ ಸಹ ನಿಮ್ಮ ಕೈಯನ್ನು ಮೇಲೆ ಎತ್ತೋಕೆ ಆಗೋದಿಲ್ಲ. ಇನ್ನು ಎರಡನೇದಾಗಿ ಫ್ರೋಸನ್ ಸ್ಟೇಜ್. ಈ ಫ್ರೋಸನ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಮೇನ್ಲಿ ಇದು ಸ್ಟಿಫ್ನೆಸ್. ಅಂದರೆ ಈ ಸ್ಟೇಜಲ್ಲಿ ಬಂದ ತಕ್ಷಣ ಇದು ಸಹ ಒಂದು ಆರಿಂದ ಒಂಬತ್ತರಿಂದ ಹನ್ನೆರಡು ತಿಂಗಳ ಕಾಲ ಇರ್ಬೋದು. ಈ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ನೋವು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಆದರೆ ಈ ಸ್ಟಿಫ್ನೆಸ್ ಏನಿದೆ ನೋಡಿ, ಭುಜ ಬಿಗಿತ ಏನಿದೆ ಅದು ತುಂಬ ಜಾಸ್ತಿ ಆಗುತ್ತೆ. ಏನು ಮಾಡಿದ್ರೆ ಸಹ ನಿಮಗೆ ಕೈ ಮೇಲೆ ಹೋಗೋದೇ ಇಲ್ಲ. ಹೀಗೆ ನೋಡಿದರೆ ಇಲ್ಲಿ ತನಕ ಬರ್ಬೋದು ಕೈ, ಇಲ್ಲಿ ಇದರಿಂದ ಮೇಲೆ ಕೈ ಹೋಗ್ಬೇಕಂದ್ರೆ ನೀವು ಭುಜವನ್ನೇ ಇದನ್ನೇ ಎತ್ತಬೇಕು ಹೊರತಾಗಿ ಕೈ ಮೇಲೆ ಹೋಗಲ್ಲ. ಇನ್ನು ಹೀಗೆ ಕೈಯನ್ನು ಹೀಗೆ ನಾವೇನು ಇಂಟರ್ನಲ್ ರೊಟೇಷನ್ ಹೇಳ್ತೀವಿ, ಹೀಗೆ ಮಾಡೋಕ್ಕಾಗಲ್ಲ. ಎಕ್ಸ್ಟರ್ನಲ್ ರೊಟೇಷನ್ ಹೀಗೆ ಮಾಡೋಕ್ಕಾಗಲ್ಲ. ಇನ್ನು ಕೈ ಹೀಗೆ ಮಾಡಿ ಕೂದಲು ಬಾಚೋಕ್ಕಾಗಲ್ಲ, ತಲೆ ಸ್ನಾನ ಮಾಡೋಕ್ಕಾಗಲ್ಲ. ಇನ್ನು ಹೀಗೆ ಹಿಂದ್ಗಡೆ ಕೈ ತಗೊಂಡು ಹೋದರೆ ಅದನ್ನ ಬೆನ್ನಿಗೆ ಮೇಲ್ಗಡೆ ತನಕ ನಮಗೆ ಕೈಯನ್ನು ಟಚ್ ಮಾಡೋಕ್ಕೆ ಆಗಲ್ಲ, ಬ್ಯಾಕ್ ಪಾಕೆಟಲ್ಲಿ ಪರ್ಸನ್ ಇಡೋಕ್ಕಾಗಲ್ಲ. ಇದೆಲ್ಲದೂ ಸಹ ಯಾಕೆ ಸ್ಟಿಫ್ ಆಗಿದೆ. ಆ ಕ್ಯಾಪ್ಸುಲ್ ಏನಿದೆ ಅದು ಇಲಾಸ್ಟಿಕ್ ಆಗಿರ್ಬೇಕಲ್ವ, ಏನಾದರೂ ಜಗ್ದ್ರೆ ಅದು ಬರಬೇಕು. ಆದರೆ ಇಲ್ಲಿ ತುಂಬ ಟೈಟ್ ಆಗಿದೆ. ಸೊ ನಿಮ್ಮ ಜಾಯಿಂಟ್ ಏನಿದೆ ಮೇಲೆ ಹೋಗ್ತಾನೆ ಇಲ್ಲ. ಸೊ ಥರ್ಡ್ ಸ್ಟೇಜ್ ಯಾವುದು ಅಂದರೆ ರಿಕವರಿ ಸ್ಟೇಜ್. ಇದರಲ್ಲಿ ನಿಮಗೆ ಸ್ವಲ್ಪ ಮೂಮೆಂಟ್ ಮಾಡೋಕ್ಕೆ ಬರ್ತಾ ಇದೆ, ಸ್ವಲ್ಪ ಮೂಮೆಂಟ್ ಎಲ್ಲ ಇಂಪ್ರೂವ್ ಆಗ್ತಾ ಇದೆ. ನೆಕ್ಸ್ಟು ಪೇನ್ ಸಹ ಫುಲ್ ಕಡಿಮೆ ಆಗಿದೆ. ಇದು ರಿಕವರಿ ಸ್ಟೇಜ್. ಅಂದರೆ ನೀವು ಇದೆಲ್ಲದರಿಂದ ರಿಕವರಿ ಆಗ್ತಾ ಇದ್ದೀರಾ. ಬಟ್ ಈ ಸ್ಟೇಜು ನಾರ್ಮಲಿ ಆರು ತಿಂಗಳಿಂದ ಎರಡು ವರ್ಷದ ತನಕ ಇದು ಹೋಗ್ಬೋದು. ಸೊ ಮೊದಲ ಹಂತ ಏನು ನೋವಿದೆ ನೋಡಿ, ಆಗಲೇ ಇದನ್ನು ಗುರ್ತಿಸಿ ಟ್ರೀಟ್ಮೆಂಟ್ ತಗೊಳ್ಳೋದು, ಅಂದರೆ ಆ ಸ್ಟಿಫ್ನೆಸ್ಸಿಗೆ ಹೋಗದೆ ಹೋದ ಹಾಗೆ ನೋಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್. ಸೊ ಇದನ್ನು ಹೇಗೆ ಡಯಾಗ್ನೋಸ್ ಮಾಡೋದು? ನಾರ್ಮಲಿ ಫ್ರೋಸನ್ ಶೋಲ್ಡರ್ ಏನಿದೆ, ಫ್ರೋಸನ್ ಶೋಲ್ಡರ್ ಇದ್ದಾಗ ನಿಮಗೆ ಇದು ನಲವತ್ತರಿಂದ ಅರವತ್ತು ವಯಸ್ಕರಲ್ಲಿ ಕಾಣಿಸ್ಕೊಳ್ಳೋದು ಜಾಸ್ತಿ. ಇನ್ನು ನಿಮ್ಮ ಮೂಮೆಂಟ್ ಏನಿದೆ ನಾರ್ಮಲಿ ಬೇರೆ ಕಂಡೀಷನ್ಸಲ್ಲಿ ನೀವು ಮೇಲೆ ಎತ್ತಿ ಅಂದಾಗ ಎತ್ತುವ ಏನು ರೇಂಜ್ ಇದೆ, ಮತ್ತು ಬೇರೆಯವರು ಬೇರೆಯವರು ಅದನ್ನು ಎತ್ತುವಾಗ ಎರಡೂ ಒಂದೇ ಇರುತ್ತೆ. ಅಂದರೆ ನಾವು ಎತ್ತುವಾಗ ಮತ್ತು ಬೇರೆಯವ್ರು ಬಂದು ನಮ್ಮ ಕೈಯನ್ನು ಮೇಲೆ ಎತ್ತುವಾಗ ಕೈ ಇನ್ನು ಮೇಲೆ ಹೋಗಲ್ಲ. ಆದರೆ ಬೇರೆ ಕಂಡೀಷನ್ಸಲ್ಲಿ ಪ್ಯಾಸಿವ್ ಆಗಿ ಬೇರೆಯವ್ರು ಎತ್ತಾಗ ಸ್ವಲ್ಪ ಮೂಮೆಂಟ್ ಇನ್ನೂ ಜಾಸ್ತಿ ಸಿಗುತ್ತೆ, ಮೇಲೆ ಹೋಗುತ್ತೆ. ಸೊ ಈ passive and active range of motion ಏನಿದೆ ಇದರಲ್ಲಿ ಸೇಮ್ ಇರುತ್ತೆ, ಆಯಿತಾ. ನೆಕ್ಸ್ಟು ಬಂದರೆ ಎಕ್ಸ್ರೇ. ಎಕ್ಸ್ರೇ ಮಾಡಿ ನೋಡಿದಾಗ ಏನು ಏನಾಗುತ್ತೆ, ಈ ಶೋಲ್ಡರ್ ಸ್ಟಿಫ್ ಏನಿದೆ, ಈ ಬಿಗಿತ ಏನಿದೆ ನಾರ್ಮಲಿ ಬೇರೆ ಕಂಡೀಷನ್ಸಲ್ಲಿ ಕ ಸಹ ಕಾಣಿಸ್ಕೊಳ್ಬೋದು. ಆಸ್ಟಿಯೋ ಆರ್ಥ್ರೈಟಿಸ್ ಇರ್ಬೋದು, ಆಸ್ಟಿಯೋ ಸಾರ್ಕೋಮಾ ಇರ್ಬೋದು, ಇನ್ನು ಅವ್ಯಾಸ್ಕ್ಯುಲರ್ ನೆಕ್ರೋಸಿಸ್ ಅಂತ ಇದೆ, ಲಾಕ್ಸ್ ಲಾಕ್ಡ್ ಪೋಸ್ಟೀರಿಯರ್ ಡಿಸ್ಲೊಕೇಶನ್ಸ್, ಇದೆಲ್ಲ ಬೇರೆ ಬೇರೆ ಕಂಡೀಷನ್ಸ್. ಈ ಕಂಡೀಷನ್ಸ್ ಸಹ ನಿಮಗೆ ಶೋಲ್ಡರ್ ಏನಿದೆ ಅದನ್ನ ಸ್ಟಿಫ್ನೆಸ್ ಅಂದರೆ ಅದು ಬಿಗಿತ ಕಾಣಿಸ್ಕೊಳ್ಳುತ್ತೆ.
ಸೊ ಎಕ್ಸ್ರೇ ಮಾಡಿ ನೋಡಿದಾಗ ಇದೇನಾದರೂ ಇದ್ದರೆ ಗೊತ್ತಾಗ್ಬಿಡುತ್ತೆ. ಆದರೆ ಫ್ರೋಸನ್ ಶೋಲ್ಡರಲ್ಲಿ ಏನಾಗುತ್ತೆ ಅಂದರೆ ಎಕ್ಸ್ರೇ ನಾರ್ಮಲ್ ಬರುತ್ತೆ, ಅದರಲ್ಲಿ ಏನೂ ನಿಮಗೆ ಡಿಫ್ರೆನ್ಸ್ ಕಾಣಿಸ್ಕೊಳ್ಳಲ್ಲ. ಇನ್ನು ಈ ಫ್ರೋಸನ್ ಶೋಲ್ಡರ್ ಏನಿದೆ, ಡಯಾಗ್ನೋಸಿಸಲ್ಲಿ ಮೇನಾಗಿ ಫ್ರೋಸನ್ ಶೋಲ್ಡರ್ ಇದ್ದವರಿಗೆ ಡಯಾಬಿಟಿಸ್ ಇರುವ ಚಾನ್ಸಸ್ ತುಂಬ ಹೈ, ಥೈರಾಯ್ಡ್ ಪ್ರಾಬ್ಲಮ್ ಇರೋದು ಸಹ ತುಂಬ ಹೈ. ಇದೆಲ್ಲದೂ ಕೂಡ ನೋ ನೋಡಿ ಇದನ್ನು ಡಯಾಗ್ನೋಸ್ ಮಾಡಬೇಕಾಗತ್ತೆ. ಸೊ ಈ ಫ್ರೋಸನ್ ಶೋಲ್ಡರ್ ಏನಿದೆ ಅದಕ್ಕೆ ಫಿಸಿಯೋಥೆರಪಿಯಲ್ಲಿ ಏನೇನು ಟ್ರೀಟ್ಮೆಂಟ್ಗಳಿವೆ, ಫಿಸಿಯೋಥೆರಪಿಯಲ್ಲಿ ಏನು ಮಾಡ್ತಾರೆ ಅಂತ ನೋಡೋಣ. ಸೊ ಈ ಟ್ರೀಟ್ಮೆಂಟ್ ಹೇಗೆ ವೇರಿ ಆಗುತ್ತೆ ಅಂದರೆ ಅದು ಯಾವ ಹಂತದಲ್ಲಿದೆ ಅನ್ನೋದ್ರ ಮೇಲೆ ಟ್ರೀಟ್ಮೆಂಟ್ ಕೂಡ ವೇರಿ ಆಗುತ್ತೆ. ಸೊ ಮೊದಲ ಹಂತದಲ್ಲಿ ಫ್ರೀಸಿಂಗ್ ಸ್ಟೇಜಲ್ಲಿ ಏನಿದೆ, ತುಂಬ ನೋವಿರುತ್ತೆ ಅಲ್ವಾ, ನೋವನ್ನು ಮೊದಲು ಕಡಿಮೆ ಮಾಡಬೇಕು. ಸೊ ನೋವನ್ನು ಹೇಗೆ ಕಡಿಮೆ ಮಾಡೋದು? ಅದು ತುಂಬ ಇನ್ಫ್ಲಮೇಷನ್ ಆಗಿದೆ. ಸೊ ಕ್ರಯೋಥೆರಪಿ, ಅದನ್ನು ಐಸ್ ಇಡೋದ್ರಿಂದ ಆ ಇನ್ಫ್ಲಮೇಷನ್ ಏನಿದೆ ಅದು ಕಡಿಮೆ ಆಗುತ್ತೆ. ಇನ್ನು ಜಂಟಲ್ ಆಗಿ ಎಕ್ಸಸೈಸ್ ಸ್ಟಾರ್ಟ್ ಮಾಡೋದು. ತುಂಬ ಸೀವಿಯರ್ ಎಕ್ಸಸೈಸ್ ಇದನ್ನ ಇದರಲ್ಲಿ ಮಾಡಿದರೆ ನೋವು ಜಾಸ್ತಿ ಆಗುತ್ತೆ. ಬಟ್ ಜಂಟಲ್ ಆಗಿ ಕೆಲವೊಂದು ಪೆಂಡ್ಯುಲರ್ ಎಕ್ಸಸೈಸ್ ಅಂತ ಇದೆ, ಅದನ್ನು ಸ್ಟಾರ್ಟ್ ಮಾಡೋದು. ಫಿಸಿಯೋಥೆರಪಿಯಲ್ಲಿ ಕೆಲವೊಂದು ಮೊಡಾಲಿಟೀಸ್ಗಳಿವೆ, ಅಂದರೆ ಕರೆಂಟನ್ನು ಯೂಸ್ ಮಾಡಿ ನಿಮ್ಮ ನೋವನ್ನು ಕಡಿಮೆ ಮಾಡುವಂಥದ್ದು. ಸೊ ಟೆನ್ಸ್ ಇರ್ಬೋದು, ಟೆನ್ಸ್ ಅಂದರೆ ಟ್ರಾನ್ಸ್ಕ್ಯೂಟೇನಿಯಸ್ ಎಲೆಕ್ಟ್ರಿಕಲ್ ನರ್ವ್ ಸ್ಟಿಮ್ಯುಲೇಷನ್ ಅಂತ. ಅದರಿಂದ ಏನು ಮಾಡೋದಂದರೆ ನಿಮ್ಮ ಅದು ಮೇನಾಗಿ ನಿಮ್ಮ ನರಗಳ ಮೇಲೆ ಇಂಪ್ಯಾಕ್ಟ್ ಮಾಡಿ ನೋವು ಕಡಿಮೆ ಮಾಡುತ್ತೆ. ಇನ್ನು ಈ ಮೊದಲ ಹಂತದಲ್ಲಿ ನೋವು ಕಡಿಮೆ ಮಾಡೋದ್ರೊಟ್ಟಿಗೆ ಈ ಜಾಯಿಂಟ್ ಏನಿದೆ, ನಿಮ್ಮ ಸಂಧಿಗಳು ಅಥವಾ ನಿಮ್ಮ ಕೀಲುಗಳೇನಿದೆ ಅದು ಸ್ಟಿಫ್ನೆಸ್ ಅಂದರೆ ಬಿಗಿತಕ್ಕೆ ಹೋಗದೆ ಹೋದಾಗೆ ನೋಡ್ಕೊಳ್ಳೋದು ಸಹ very important. So general exercise, ಕೆಲವೊಂದು ಪೆಂಡ್ಯುಲರ್ ಎಕ್ಸಸೈಸ್ಗಳ ಎಕ್ಸಸೈಸ್ ಇದೆ. ಇನ್ನು ಮೈಲ್ಡ್ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡೋದು ಇಂಪಾರ್ಟೆಂಟ್. ಸೊ ಈ ಫ್ರೋಸನ್ ಶೋಲ್ಡರಲ್ಲಿ ಏನಿದೆ, ನೀವು ಒಂದು ನೋ ಒಂದು ತಿಳ್ಕೊಳ್ಬೇಕಾದ ವಿಷಯ ಏನಂದರೆ, ಅನ್ಲೆಸ್ ನೀವು ಮೂಮೆಂಟ್ ಮಾಡೋ ತನಕ ಮೂಮೆಂಟ್ ಸ್ಟಾರ್ಟ್ ಆಗೋದಿಲ್ಲ. ಸೊ ನೀವು ಮೂಮೆಂಟ್ ಸ್ಟಾರ್ಟ್ ಮಾಡೋದು ವೆರಿ ಇಂಪಾರ್ಟೆಂಟ್. ಇನ್ನು ಇದು ಆಲ್ರೆಡಿ ಎರಡನೇ ಹಂತಕ್ಕೆ ರೀಚ್ ಆಗಿದೆ, ಏನು ಮಾಡೋದು? ಆಲ್ರೆಡಿ ಸ್ಟಿಫ್ ಆಗಿದೆ, ಕೈ ಏನು ಮಾಡಿದ್ರೂ ಮೇಲಕ್ಕೆ ಹೋಗ್ತಾ ಇಲ್ಲ. ಸೊ ಪ್ಯಾಸಿವ್ ಆಗಿ ಬೇರೆಯವರು ನಿಮ್ಮ ಕೈಯನ್ನು ಮೇಲ್ಗಡೆ ಮೂವ್ ಮಾಡೋದು ಇಂಪಾರ್ಟೆಂಟ್. ಇನ್ನು ಫಿಸಿಯೋಥೆರಪಿಯಲ್ಲಿ ಕೆಲವೊಂದು ಮೊಬಿಲೈಸೇಷನ್ಸ್ ಇದೆ, ಆಗ ಅದನ್ನು ಮಾಡೋದ್ರಿಂದ, ಮ್ಯಾನ್ಯುವಲ್ ಆಗಿ ಮೊಬಿಲೈಸ್ ಮಾಡೋದ್ರಿಂದ ಅಲ್ಲಿ ಏನು ಅಡೇಷನ್ಸ್ ಇದೆ ಅಥವಾ ಏನು ಟೈಟ್ ಆಗಿದೆ ಅದು ರಿಲೀಸ್ ಆಗುತ್ತೆ. ನೆಕ್ಸ್ಟು ಜಾಯಿಂಟ್ ಸ್ಟೆಬಿಲಿಟಿ ಮತ್ತು ಮಸ್ಕ್ಯುಲರ್ ಸ್ಟ್ರೆಂತ್, ನಿಮ್ಮ ಜಾಯಿಂಟ್ ಏನಿದೆ ಸ್ಟೆಬಿಲಿಟಿ ಅದು ಕಡಿಮೆ ಆಗಿರುತ್ತೆ, ಮತ್ತು ಮಸಲ್ಸ್ ಏನಿದೆ ಅದ್ರ ಸ್ಟ್ರೆಂತ್ ಕೂಡ ತುಂಬ ಕಡಿಮೆ ಆಗಿರುತ್ತೆ, ವೀಕ್ ಆಗಿರುತ್ತೆ. ಸೊ ಅದನ್ನು ಇಂಪ್ರೂವ್ ಮಾಡೋದು. ಸೊ ಹೀಗೆ ಹಂತ ಹಂತವಾಗಿ ಇದನ್ನು ಇಂಪ್ರೂವ್ ಮಾಡ್ತಾ ಹೋಗ್ಬೋದು. ಆದರೆ ಯಾವಾಗ ಸಹ ನೆನ್ಪಿಟ್ಕೊಳ್ಳಿ, ಇದು ನೋವೇನಿದೆ ಆಗ ಟ್ರೀಟ್ಮೆಂಟ್ ಮಾಡೋದು ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ಆಲ್ರೆಡಿ ಅದು ಸ್ಟಿಫ್ನೆಸ್ಸಿಗೆ ಫ್ರೀ ಫ್ರೋಸನ್ ಸ್ಟೇಜಿಗೆ ಹೋದರೆ ಅದು ನಿಮಗೆ ತುಂಬ ವರ್ಷಗಳ ಕಾಲ, ಎರಡರಿಂದ ಮೂರು ವರ್ಷಗಳ ಕಾಲ ಕಡಿಮೆ ಆಗೋಕ್ಕೆ ಸಮಯ ಹಿಡಿಬಹುದು. ಆದರೆ ಕ ಸಂಪೂರ್ಣವಾಗಿ ಕಡಿಮೆ ಮಾಡ್ಬೋದು, ಇದನ್ನು ಸಂಪೂರ್ಣವಾಗಿ ಇದನ್ನು ಕಡಿಮೆ ಮಾಡ್ಬೋದು. ಸೊ ಏನೇ ಮ್ಯಾನೇಜ್ಮೆಂಟ್ ಮಾಡಿದರೆ ಸಹ ಪೇನ್ ಫಸ್ಟ್ ಸ್ಟೇಜ್ ಇದ್ದಾಗ ತುಂಬ ಪೇನ್ ಇದೆ, ಏನೇ ಮಾಡಿದರೂ ಕಡಿಮೆ ಆಗ್ತಾ ಇಲ್ಲ ಅಂದರೆ ನಿಮಗೆ ನಾನ್ ಸ್ಟಿರಾಯ್ಡ್ ಇಂಜೆಕ್ಷನ್ಸ್ಗಳ ಅವಶ್ಯಕತೆ ಬೀಳ್ಬೋದು. ಮತ್ತು ನಾನ್ ಇನ್ಫ್ಲಮೇಟ್ರಿ ಮೆಡಿಕೇಷನ್ಸನ್ನು ಸಹ ಇದಕ್ಕೆ ಕೊಡ್ತಾರೆ. ಇನ್ನು ಸ್ಟಿಫ್ ಆಗಿದೆ ಜಾಯಿಂಟ್, ಏನೇ ಮಾಡಿದರೂ ಜಾಯಿಂಟ್ ಮೂವ್ ಆಗ್ತಾ ಇಲ್ಲ ಅಂದರೆ ನಿಮಗೆ ಸರ್ಜರಿ ಅವಶ್ಯಕತೆ ಬೀಳ್ಬೋದು. ನಾರ್ಮಲಿ ಇದಕ್ಕೆ ಸರ್ಜರಿ ಅವಶ್ಯಕತೆ ಬೀಳೋದಿಲ್ಲ. ಇನ್ನು ಸರ್ಜರಿಯಲ್ಲಿ ಆರ್ಥ್ರೋಸ್ಕೋಪಿಕ್ ಸರ್ಜರಿ ಮಾಡ್ತಾರೆ ಅಥವಾ ಜನರಲ್ ಅನಸ್ತೇಷಿಯಾ ಕೊಟ್ಟು ಮ್ಯಾನ್ಯುವಲಿ ಅದನ್ನು ಏನು ಮೊಬಿಲೈಸೇಷನ್ ಮಾಡ್ತಾರೆ. ನಾರ್ಮಲಿ ಅದರ್ ನಿಮಗೆ ಮ್ಯಾನೇಜ್ಮೆಂಟ್ಗಳು ಅಥವಾ ಟ್ರೀಟ್ಮೆಂಟ್ಗಳು ಇದು ಅವೈಲೇಬಲ್ ಇರೋದು. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ಅಥವಾ ನಾಲೆಜ್ ಸಿಕ್ಕಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.